ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ. ಜುಲೈ ಇಪ್ಪತ್ತೈದರಿಂದ ನಮಗೆ ಶ್ರಾವಣ ಮಾಸ ಶುರುವಾಗುತ್ತೆ. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ವರಮಹಾಲಕ್ಷ್ಮಿ ವ್ರತ ಬಂದಿದೆ. ವರಮಹಾಲಕ್ಷ್ಮಿ ವ್ರತಕ್ಕೆ ಒಂದು ತಿಂಗಳು ಮುಂಚಿನಿಂದಲೇ ಮನೆಯಲ್ಲಿ ಮಹಿಳೆಯರು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋತಾ ಇರ್ತಾರೆ. ವರಮಹಾಲಕ್ಷ್ಮಿಗೆ ಯಾವ ಸೀರೆಯನ್ನು ಉಡ್ಸೋದು, ಯಾವ ಒಡವೆಯನ್ನು ತೊಡಿಸೋದು, ಈ ವರ್ಷ ಯಾವ ರೀತಿ ಅಲಂಕಾರ ಮಾಡೋದು ಅನ್ನೋದನ್ನು ತಿಂಗಳ ಮುಂಚಿನಿಂದಲೇ ಒಂದು ಲೆಕ್ಕಾಚಾರವನ್ನು ಮಾಡ್ತಾ ಇರ್ತಾರೆ. ಹಾಗಿದ್ರೆ ವರಮಹಾಲಕ್ಷ್ಮಿ ವ್ರತವಿಧಾನ ಹೇಗೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವ್ರತದ ಹಿಂದಿನ ದಿನಾನೇ ಅಂದರೆ ಗುರುವಾರನೇ ಮಹಿಳೆಯರು ತಲೆಗೆ ಸ್ನಾನ ಮಾಡಿಕೊಂಡು ವ್ರತದ ಕೆಲಸದಲ್ಲಿ ತೊಡ್ಕೋಬೇಕು. ವ್ರತದ ಕೆಲಸ ನಾವು ಗುರುವಾರನೇ ಪ್ರಾರಂಭ ಮಾಡೋದ್ರಿಂದ ಆವತ್ತೂ ಸಹ ಶುದ್ಧವಾಗಿ ತಲೆಗೆ ಸ್ನಾನ ಮಾಡಿಕೊಂಡೇ ವ್ರತದ ಕೆಲಸವನ್ನು ಮಾಡಬೇಕಾಗತ್ತೆ. ಆ ದಿನ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ, ದೇವ್ರ ಮನೆಯಲ್ಲೂ ಸಹ ನೀವು ದೇವ್ರ ಫೋಟೋಗಳು, ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಬಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಪೂಜೆಗೆ ವ್ರತಕ್ಕೆ ಇಡುವಂಥ ಬೆಳ್ಳಿ ಸಾಮಾನಾಗಿರ್ಬೋದು, ಪೂಜೆ ಸಾಮಾನು, ಅವುಗಳನ್ನು ಸಹ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿ ಇಟ್ಕೋಬೇಕು. ವ್ರತಕ್ಕೆ ಇಡುವಂಥ ನೈವೇದ್ಯವನ್ನು ಸಹ ಹಿಂದಿನ ದಿನಾನೇ ಕೆಲವರು ರೆಡಿ ಮಾಡಿ ಇಟ್ಕೋತಾರೆ. ಒಬ್ಬಟ್ಟಾಗಿರ್ಬೋದು, ಕರ್ಜಿಕಾಯಿ, ರವೆ ಉಂಡೆ, ಬಾದಾಮ್ ಪುರಿ, ಚಕ್ಲಿ, ಸರ್ಜಪ್ಪ ಇವುಗಳನ್ನು ಹಿಂದಿನ ದಿನವೇ ನೀವು ರೆಡಿ ಮಾಡಿ ಇಟ್ಕೋಬೋದು. ಇನ್ನು ಕಳಶವನ್ನು ನೀವು ಹಾಲ್ನಲ್ಲಿ ಕೂರಿಸ್ತೀನಿ ಅಂತ ಆದರೆ ಹಾಲ್ನಲ್ಲಿ ಒಂದು ಜಾಗವನ್ನು ನಿಗದಿಪಡಿಸ್ಕೋಬೇಕು. ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಡಬೇಕು. ಆ ರೀತಿ ಜಾಗವನ್ನು ನೀವು ಹಾಲ್ನಲ್ಲಿ ನಿಗದಿಪಡಿಸ್ಕೊಂಡು ಪೀಠವನ್ನು ರೆಡಿ ಮಾಡಿಕೊಂಡು ಕಳಶಕ್ಕೆ ಸೀರೆಯನ್ನು ಉಡ್ಸೋದಾದರೆ ಅದನ್ನು ಸಹ ಹಿಂದಿನ ದಿನ ಸಂಜೆನೇ ನೀವು ಸೀರೆಯನ್ನು ಉಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಹೊಸಲಿಗೂ ಸಹ ಅರಿಶಿನ, ಕುಂಕುಮ, ರಂಗೋಲಿಗಳನ್ನು ಇಟ್ಟು ಹೊಸಲನ್ನು ಸಹ ನೀವು ಅಲಂಕಾರವನ್ನು ಮಾಡಿ ಹಿಂದಿನ ದಿನನೇ ಇಟ್ಕೋಬೋದು. ಇನ್ನು ಪೂಜೆಗೆ ವ್ರತಕ್ಕೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳನ್ನು ಹಿಂದಿನ ದಿನನೇ ತಂದು ಒಂದು ಕಡೆ ರೆಡಿ ಮಾಡಿ ಇಟ್ಕೋಬೇಕು. ಅರಿಶಿನ, ಕುಂಕುಮ, ಅಗರಬತ್ತಿ, ವ್ರತಕ್ಕೆ ಇಡೋದಕ್ಕೆ ತಾಯಿಗೆ ಬಳೆಗಳಾಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಬಾಳೆ ಕಂಬಗಳು, ಹೂಗಳು ಪ್ರತಿಯೊಂದನ್ನು ನೀವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೋಬೇಕು. ಕಳಶಕ್ಕೆ ಇಡುವಂಥ ತೆಂಗಿನಕಾಯನ್ನು ಸಹ ಸ್ವಚ್ಛ ಮಾಡಿಕೊಂಡು ಅದಕ್ಕೂ ಸಹ ಅರಿಶಿನವನ್ನು ಹಚ್ಚಿ ಬಟ್ಟನ್ನು ಇಟ್ಕೊಂಡು ರೆಡಿ ಮಾಡ್ಕೋಬೋದು. ವ್ರತದ ದಾರವನ್ನು ಸಹ ನೀವು ಸಂಜೆನೇ ರೆಡಿ ಮಾಡ್ಕೋಬೋದು. ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದಾರೋ ಅಷ್ಟು ವ್ರತದ ದಾರವನ್ನು ರೆಡಿ ಮಾಡ್ಕೋಬೇಕು. ವ್ರತದ ದಾರಕ್ಕೆ ಒಂಬತ್ತು ಎಳೆ ದಾರವನ್ನು ತಗೊಂಡು ಅದನ್ನು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಅರ್ಧ ಗಂಟೆ ಕಾಲ ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗಿಬೇಕು. ಇನ್ನು ಹಬ್ಬದ ದಿನಕ್ಕೆ ಬಂದರೆ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಸೀರೆಯನ್ನು ಉಡಬೇಕು. ಸಾಧ್ಯವಾದರೆ ರೇಷ್ಮೆ ಸೀರೆಯನ್ನು ಉಟ್ಟರೆ ತುಂಬಾ ವಿಶೇಷ, ಶ್ರೇಷ್ಠ. ಕೈಗಳಿಗೆ ಬಳೆಗಳನ್ನು ತೊಟ್ಟು ಪೂಜಾ ಸಮಯದಲ್ಲಿ ತಪ್ಪದೇ ಜಡೆಯನ್ನು ಕಟ್ಟಿರಬೇಕು. ಜುಟ್ಟನ್ನು ಬಿಟ್ಕೊಂಡು ವ್ರತವನ್ನು ಮಾಡಬಾರ್ದು. ಜುಟ್ಟನ್ನು ಕಟ್ಟಿರಬೇಕು. ನಂತರ ತಲೆಗೂ ಸಹ ಒಂದು ಹೂವನ್ನು ಮುಡಿದಿರಬೇಕು. ನೀವು ಸಹ ಲಕ್ಷ್ಮಿಯಂತೆ ಅಲಂಕಾರ ಮಾಡಿಕೊಂಡು ವ್ರತವನ್ನು ಮಾಡಿದ್ರೆ ತುಂಬಾ ಉತ್ತಮ.
ನಂತರ ನೀವು ವ್ರತಕ್ಕೆ ಬೇಕಾಗಿರುವಂಥ ನೈವೇದ್ಯ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ನಾನವಾದ ನಂತರ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ಪೂಜೆಗೆ ಎಷ್ಟು ತಟ್ಟೆಗಳನ್ನು ಇಡಬೇಕು ಅಂತ ಹೇಳಿದ್ರೆ ಮೂರು, ಐದು, ಏಳು, ಒಂಬತ್ತು ಈ ರೀತಿ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಜೋಡಿಸ್ಬೋದು. ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಐದು ರೀತಿ ಹಣ್ಣುಗಳನ್ನು ಇಡ್ಬೋದು. ಇನ್ನೊಂದು ತಟ್ಟೆಯಲ್ಲಿ ದುಡ್ಡು ಕಾಸನ್ನು ಇಡಬೇಕು. ಇನ್ನೊಂದು ತಟ್ಟೆಯಲ್ಲಿ ನೀವು ಮಾಡಿರುವಂಥ ಸಿಹಿ ನೈವೇದ್ಯಗಳನ್ನು ಇಡ್ಬೋದು. ಇನ್ನು ಕಾಸಿನ ತಟ್ಟೆಯಲ್ಲಿ ಮೂವತ್ತೆರಡು ಕಾಯಿನ್ಸನ್ನು ಕಂಪಲ್ಸರಿಯಾಗಿ ಇಡಬೇಕು. ಅದು ಒಂದು ಲೆಕ್ಕ ಲಕ್ಷ್ಮೀದೇವಿಗೆ ಇಡೋದು. ಅದ್ರ ಜೊತೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಸು ದುಡ್ಡುಗಳನ್ನು ಜೊತೆಯಲ್ಲಿ ಇಡ್ಬೋದು. ಇನ್ನು ಕಳಶ ಸ್ಥಾಪನೆಗೆ ಬಂದರೆ ನೀವು ದೇವ್ರ ಮನೆಯಲ್ಲಾದರೂ ಕಳಶ ಸ್ಥಾಪನೆ ಮಾಡ್ಕೋಬೋದು, ಅಥವಾ ಹೊರಗಡೆ ಹಾಲ್ನಲ್ಲಾದರೂ ಕಳಶ ಸ್ಥಾಪನೆ ಮಾಡ್ಕೋಬೋದು. ಹೊರಗಡೆ ನೀವು ಸೀರೆಯನ್ನು ಉಡಿಸಿ ರೆಡಿ ಮಾಡ್ಕೊಂಡಿದ್ರೆ ಕಳಶ ಸ್ಥಾಪನೆಯನ್ನು ಕಳಶವನ್ನು ಅಲ್ಲೇ ನೀವು ಸ್ಥಾಪನೆಯನ್ನು ಮಾಡ್ಕೋಬೋದು. ಇನ್ನು ದೇವ್ರ ಮನೆಯಲ್ಲೇ ನೀವು ಸರಳವಾಗಿ ಮಾಡ್ತೀನಿ ಅಂತ ಆದರೆ ದೇವ್ರ ಮನೆಯಲ್ಲಿ ಒಂದು ಜಾಗವನ್ನು ನಿಗದಿಪಡಿಸ್ಕೊಂಡು ಒಂದು ಪೀಠವನ್ನು ಹಾಕ್ಕೊಂಡು ಪೀಠವನ್ನು ಸ್ವಚ್ಛ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೋಬೇಕು. ಅದ್ರ ಮೇಲೆ ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಇಟ್ಟು ಐದು ಹಿಡಿ ಅಕ್ಕಿಯನ್ನು ಹಾಕ್ಕೋಬೇಕು. ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಂಡು ಅದ್ರ ಮೇಲೆ ಕಳಶದ ಚಂಬನ್ನು ಇಡಬೇಕು. ಕಳಶದ ಚಂಬನ್ನು ಸಹ ನೀವು ಶುದ್ಧಿ ಮಾಡ್ಕೊಂಡಿರಬೇಕು. ಸುತ್ತಲೂ ಅರಿಶಿನ ಕುಂಕುಮ ಬಟ್ಟನ್ನು ಇಟ್ಟಿರಬೇಕು. ಕಳಶದ ಚೊಂಬನ್ನು ಇಟ್ಟು ಅದರೊಳಗಡೆ ನೀರನ್ನು ತುಂಬಿಸ್ಕೊಳ್ಳಿ. ಕೆಲವರು ಧಾನ್ಯಗಳನ್ನು ಅವರ ಪದ್ಧತಿಯ ಪ್ರಕಾರ ತುಂಬಿಸ್ಕೋತಾರೆ. ನಿಮ್ಮ ಪದ್ಧತಿ ಏನಿದೋ ಆ ರೀತಿ ಕಳಶದ ಚಂಬಿನಲ್ಲಿ ತುಂಬಿಸ್ಕೋಬೋದು. ಇನ್ನು ಆ ನೀರಿನೊಳಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಗೋಲ್ಡ್ ಕಲರ್ ಕಾಯಿನ್ನು, ಹೂವು, ಅಕ್ಷತೆ ಇಷ್ಟು ಹಾಕ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಕೆಲವರು ಡ್ರೈ ಫ್ರೂಟ್ಸನ್ನು ಸಹ ಹಾಕ್ಕೋತಾರೆ. ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡ್ರೆ ಅದು ಟೈಮ್ ಹೋಗ್ತಾ ಹೋಗ್ತಾ ಕೊಳತೋದಂಗೆ ಆಗುತ್ತೆ, ಅದು ಅಷ್ಟು ಶುಭ ಅಲ್ಲ. ನೀವು ಬೇಸಿಕ್ಕಾಗಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ನಂತರ ಕಳಶದ ಕಂಠದ ಮೇಲೆ ಐದು ವೀಳ್ಯದೆಲೆ ಅಥವಾ ಒಂದು ಗೊಂಚಲು ಮಾವಿನ ಎಲೆಯನ್ನು ಸಹ ಇಡ್ಬೋದು. ಅದರ ಮೇಲೆ ನೀವು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಳಶದ ಕಾಯಿಯನ್ನು ಅದರ ಮೇಲೆ ಇರಿಸ್ಕೊಳ್ಳಿ. ಇನ್ನು ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಅಲಂಕಾರವನ್ನು ಮಾಡ್ಬೋದು. ಗೆಜ್ಜೆ ವಸ್ತ್ರ ಮತ್ತು ತಾಳಿಯನ್ನು ತಪ್ಪದೇ ಹಾಕಿ ಅದ್ರ ಜೊತೆಗೆ ಸುಗಂಧ ಭರಿತವಾದ ಹೂಗಳಿಂದ ಅಲಂಕಾರ ಮಾಡಿ ಒಡವೆಗಳನ್ನು ಸಹ ಹಾಕ್ಬೋದು. ಇನ್ನು ತಾಯಿಯ ಮುಖವಾಡವನ್ನು ಸಹ ಕಳಶಕ್ಕೆ ಹಾಕ್ಬೋದು. ಮುಖವಾಡ ಮತ್ತು ಒಡವೆಗಳನ್ನು ಮೊದಲು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಬೇಕು. ನೀವು ಹಾಲಿನಲ್ಲಿ ಕಳಶವನ್ನು ಕೂರಿಸ್ತೀನಿ ಅಂತ ಆದರೆ ಇದೇ ರೀತಿ ಅಲ್ಲಿನೂ ಸಹ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ಕಳಶ ಸ್ಥಾಪನೆಯಲ್ಲ ಆದಮೇಲೆ ದೀಪಗಳಿಗೆ ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ತುಪ್ಪ ಉಪಯೋಗಿಸಿದ್ರೆ ತುಂಬಾ ಶ್ರೇಷ್ಠ. ಅಥವಾ ನೀವು ದಿನನಿತ್ಯ ಉಪಯೋಗಿಸುವಂಥ ಎಣ್ಣೆಯನ್ನು ಸಹ ಹಾಕ್ಕೊಂಡು ದೀಪವನ್ನು ಬೆಳಗಿಸ್ಕೋಬೋದು. ಏಕಾರತಿಯಿಂದ ದೀಪವನ್ನು ಬೆಳಗಿಸ್ಕೊಂಡು ಮೊದಲನೇದಾಗಿ ಘಂಟಾನಾದವನ್ನು ಮೊಳಗಿಸ್ಬೇಕು, ಘಂಟೆಯನ್ನು ಬಾರಿಸ್ಬೇಕು. ನಂತರ ಒಂದು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಒಂದು ಬೆಲ್ಲದ ಚನ್ನ ಪ್ರಸಾದಕ್ಕೆ ನೈವೇದ್ಯಕ್ಕೆ ಅರ್ಪಿಸಬೇಕು.
ವಿಘ್ನ ವಿನಾಯಕನ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಈಗ ವರಮಹಾಲಕ್ಷ್ಮಿ ವ್ರತದ ಪೂಜೆಗೆ ಬರೋಣ. ಮೊದಲನೇದಾಗಿ ನಿಮ್ಮ ಮನೆ ದೇವರ ಒಂದು ಹೆಸರನ್ನು ನೆನಪು ಮಾಡಿಕೊಂಡು ಮನಸ್ಸಿನಲ್ಲಿ ಹೇಳಿಕೊಂಡು ಮನೆಯ ಯಜಮಾನರ ಹೆಸರು, ಅವರ ನಕ್ಷತ್ರ, ಗೋತ್ರವನ್ನು ಹೇಳ್ಕೋಬೇಕು. ನಂತರ ಮನೆಯ ಯಜಮಾಂತಿಯ ಹೆಸರು, ನಕ್ಷತ್ರ, ಗೋತ್ರವನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನೀವು ಮಾಡಿಕೊಂಡು ಇಟ್ಕೊಂಡಿರುವಂಥ ವ್ರತದ ದಾರವನ್ನು ಕಳಶದ ಪಕ್ಕದಲ್ಲಿ ಇಡಬೇಕು. ಈಗ ವ್ರತದ ವಿಧಾನಕ್ಕೆ ಬಂದರೆ ವರಮಹಾಲಕ್ಷ್ಮಿ ವ್ರತ ವಿಧಾನ ಅಂತ ಪುಸ್ತಕ ಸಿಗುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ವ್ರತವನ್ನು ಹೇಗೆ ಮಾಡೋದು ಅಂತ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮುಂದುವರಿಸ್ಬೋದು. ಅಥವಾ ಅಷ್ಟು ಟೈಮ್ ಇಲ್ಲ, ಸರಳವಾಗಿ ಮಾಡ್ತೀವಿ ಅಂತ ಹೇಳೋದಾದರೆ ವಿಘ್ನ ವಿನಾಯಕನ ಪೂಜೆಯನ್ನು ಮಾಡಿ ಆದಮೇಲೆ ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಷ್ಟೋತ್ತರ ಆದಮೇಲೆ ಲಕ್ಷ್ಮಿಯ ಅಷ್ಟಕ ಅಂದರೆ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಅಷ್ಟಕವನ್ನು ಹೇಳ್ಕೋಬೇಕು. ಲಕ್ಷ್ಮಿಯ ಮಂತ್ರಗಳು, ಸ್ತೋತ್ರಗಳು ಗೊತ್ತಿರೋದನ್ನೆಲ್ಲ ನೀವು ಮಂತ್ರ ಪಠಣೆಯನ್ನು ಮಾಡಬೇಕು. ಕೊನೆಯದಾಗಿ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ತಪ್ಪದೆ ಓದಬೇಕು. ಅದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಥವಾ ಪುಸ್ತಕನೂ ಸಿಗುತ್ತೆ. ವ್ರತದ ಕಥೆಯನ್ನು ಓದಿ, ಮನೆಯವರೆಲ್ಲ ಸಮ್ಮುಖದಲ್ಲಿ ಈ ವ್ರತದ ಕಥೆಯನ್ನು ಓದಿ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ತುಪ್ಪದ ದೀಪಗಳಿಂದ ಪೂಜೆಯನ್ನು ಸಲ್ಲಿಸಿ ದೇವಿಗೆ ಇಟ್ಟಂಥ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯನ್ನು ಸಲ್ಲಿಸಿ ಆರತಿಯನ್ನು ಮಾಡಬೇಕಾದ್ರೆ ಲಕ್ಷ್ಮಿಯ ಗೀತೆಗಳನ್ನು ಹೇಳ್ಕೊಂಡು ಆರತಿಯನ್ನು ಮಾಡ್ಬೋದು. ಇನ್ನು ಮನೆಯವರೆಲ್ಲರಿಗೂ ಆರತಿಯನ್ನು ಕೊಡಬೇಕು. ಪೂಜೆ ಸಲ್ಲಿಸಿ ಆದಮೇಲೆ ವ್ರತದ ದಾರವನ್ನು ಮನೆಯ ಹೆಂಗಸರು ಬಲಗೈಗೆ ಕಟ್ಟಿಸ್ಕೋಬೇಕು. ವ್ರತದ ಪುಸ್ತಕದಲ್ಲಿ ನೋಡಿ ವಿಧಿವಿಧಾನವಾಗಿ ಪೂಜೆ ಮಾಡ್ತೀನಿ ಅಂತ ಆದರೆ ಮೂವತ್ತರಿಂದ ನಲವತ್ತು ನಿಮಿಷ ಟೈಮ್ ಆಗುತ್ತೆ. ಈ ರೀತಿ ಸರಳವಾಗಿ ಮಾಡ್ತೀನಿ ಅಂತಾದರೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಪೂಜೆಯನ್ನು ಮುಗಿಸ್ಬೋದು. ಮತ್ತು ನೀವು ಸಂಜೆನೂ ಸಹ ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಬೆಳಗಿಸಿ ತಾಯಿಗೆ ಮತ್ತೊಮ್ಮೆ ಪೂಜೆಯನ್ನು ಆರತಿಯನ್ನು ಮಾಡಬೇಕು. ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ಬೋದು. ನಿಮಗೆ ಸಾಧ್ಯವಾದಷ್ಟು ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ತಾಂಬೂಲಕ್ಕೆ ಏನನ್ನು ಕೊಡಬೇಕು ಅಂತ ಹೇಳಿದ್ರೆ ತಪ್ಪದೇ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು ಅಥವಾ ಒಂದು ಕಾಯಿಯನ್ನು ಇಟ್ಟು ಕೊಡ್ಬೋದು. ಜೊತೆಗೆ ಹೂವು, ಬಳೆಗಳು ಇಷ್ಟನ್ನು ಕೊಟ್ಟರೆ ಸಾಕು. ಇನ್ನು ಅದರ ಜೊತೆ ರಿಟರ್ನ್ ಗಿಫ್ಟ್ಸ್ ಅಂತ ಈಗ ಕೊಡ್ತಾರೆ, ಅದು ನಿಮ್ಮ ಇಚ್ಛೆಯ ಅನುಸಾರ. ಇನ್ನು ಈ ದಿನ ಉಪವಾಸವನ್ನು ಸಹ ಕೆಲವರು ಮಹಿಳೆಯರು ಇರ್ತಾರೆ. ಬೆಳಗಿನಿಂದ ಸಂಜೆವರೆಗೂ ಉಪವಾಸ ಇದ್ದು ಸಂಜೆ ನೀವು ಪೂಜೆಯನ್ನು ಮಾಡಿದ ನಂತರ ಏಳು ಗಂಟೆ ಮೇಲೆ ಲಘು ಉಪಹಾರವನ್ನು ಸೇವನೆ ಮಾಡ್ಬೋದು. ಮಧ್ಯದಲ್ಲಿ ಹಾಲನ್ನು, ಹಣ್ಣುಗಳನ್ನು ಸೇವನೆ ಮಾಡ್ಬೋದು. ಇನ್ನು ಆರೋಗ್ಯದ ದೃಷ್ಟಿಯಿಂದ ಯಾರಿಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ವೋ ಅವರು ಯಥಾ ಪ್ರಕಾರ ಬೆಳಗ್ಗೆ ಪೂಜೆ ಆದ ನಂತರ ನೀವು ಉಪಹಾರವನ್ನು ಸೇವನೆ ಮಾಡ್ಬೋದು.
ಇನ್ನು ಕಳಶವನ್ನು ಕದಲಿಸುವ ವಿಧಾನಕ್ಕೆ ಬಂದರೆ ಕೆಲವರು ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸ್ತಾರೆ, ಇನ್ನು ಕೆಲವರು ಶನಿವಾರ ಬೆಳಗ್ಗೆ ಪೂಜೆಯನ್ನು ಮಾಡಿ ಕಳಶವನ್ನು ಕದಲಿಸ್ತಾರೆ. ಇನ್ನು ಕೆಲವರು ಮೂರು ದಿನ ಕಳಶವನ್ನು ಮನೆಯಲ್ಲಿ ಹಾಗೆ ಇಟ್ಕೊಂಡು ಮೂರನೇ ದಿನ ಕಳಶವನ್ನು ಕದಲಿಸ್ತಾರೆ. ಇನ್ನು ನಾನು ಅರ್ಚಕರಲ್ಲಿ ಕೇಳಿ ತಿಳ್ಕೊಂಡಿರುವಂಥ ಪ್ರಕಾರ ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸೋದು ಉತ್ತಮ. ಶನಿವಾರ ಭಾನುವಾರ ನಿಮಗೆ ಒಳ್ಳೆ ಸಮಯ ಕಳಶವನ್ನು ಕದಲಿಸೋದಕ್ಕೆ ಸಿಗಲಿಲ್ಲ ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ. ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ನಂತರ ಮನೆಯ ಬಾಗಿಲನ್ನು ಹಾಕಿ ಒಂದು ಕೆಂಪಾರತಿಯನ್ನು ರೆಡಿ ಮಾಡಿಕೊಂಡು ತಾಯಿಗೆ ಕೆಂಪಾರತಿಯನ್ನು ಮಾಡಿ ಬಲಗಡೆ ಮೂರು ಸಲ ಕಳಶವನ್ನು ಜರುಗಿಸ್ಬೇಕು. ಅದು ಕಳಶವನ್ನು ಕದಲಿಸಿದಂತೆ ಆಗುತ್ತೆ. ನೀವು ಕೆಂಪಾರತಿಯನ್ನು ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಗೊತ್ತೋ ಗೊತ್ತಿಲ್ಲದೇನೋ ಆಗಿರುವಂಥ ತಪ್ಪುಗಳನ್ನು ಕ್ಷಮಿಸು ತಾಯಿ ಅಂತ ತಾಯಿಯಲ್ಲಿ ಬೇಡ್ಕೋಬೇಕು. ನಂತರ ಕಳಶವನ್ನು ಕದಲಿಸ್ಬೇಕು. ಇನ್ನು ಶನಿವಾರ ಬೆಳಿಗ್ಗೆ ನೀವು ಎದ್ದು ಸ್ನಾನವನ್ನು ಮಾಡಿಕೊಂಡು ಯಥಾ ಪ್ರಕಾರ ದೇವರ ಪೂಜೆಯನ್ನು ಸಲ್ಲಿಸಬೇಕು. ದೇವರ ದೀಪ ಆರೋವರೆಗೂ ಕಳಶವನ್ನು ತೆಗಿಬಾರ್ದು. ಮಧ್ಯಾಹ್ನದ ನಂತರ ನೀವು ಕಳಶವನ್ನು ತೆಗಿಬೋದು. ಕಳಶಕ್ಕೆ ಇಟ್ಟ ತೆಂಗಿನಕಾಯನ್ನು ಎರಡು ದಿನ ಹಾಗೆ ಇಟ್ಬಿಡಿ, ಏನನ್ನು ಮಾಡಬೇಡಿ. ಸೋಮವಾರದ ನಂತರ ಅದನ್ನು ಹೊಡೆದು ಅದರಿಂದ ಒಂದು ಸಿಹಿ ತಿಂಡಿಯನ್ನು ಮಾಡಿಕೊಂಡು ಮನೆ ಮಂದಿಯೆಲ್ಲ ಸೇವನೆ ಮಾಡ್ಬೋದು. ಕಳಶದ ಕೆಳಗಡೆ ಇಟ್ಟ ಅಕ್ಕಿಯನ್ನು ನೀವು ಅಡುಗೆ ಮಾಡಲು ಬಳಸ್ಬೋದು. ಇದರಿಂದ ವೆಜಿಟೇರಿಯನನ್ನೇ ಮಾಡಬೇಕಾಗತ್ತೆ. ಕಳಶಕ್ಕೆ ಇಟ್ಟ ಹೂಗಳಾಗಿರ್ಬೋದು, ಗೆಜ್ಜೆ ವಸ್ತ್ರ ಇವುಗಳನ್ನೆಲ್ಲ ಒಂದು ಕವರಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡು ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹೋಗಿ ಹಾಕಿ ಬರಬೇಕು, ಅಥವಾ ಹರಿಯುವ ನೀರಲ್ಲಾದರೂ ಹೋಗಿ ಹಾಕಬೇಕು. ಇನ್ನು ಕಳಶದ ಚೊಂಬಿನಲ್ಲಿ ಇರುವಂಥ ಒಂದು ನೀರನ್ನು ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಏನೇ ಕೆಟ್ಟ ದೃಷ್ಟಿ ಆಗಿದ್ರು, ನೆಗೆಟಿವ್ಸ್ ಇದ್ದರೂ ಎಲ್ಲ ಹೊರಗಡೆ ಹೋಗುತ್ತೆ. ದರಿದ್ರ ಎಲ್ಲ ತೊಲಗಿ ಹೋಗಿ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಇದು ಸಂಪೂರ್ಣವಾಗಿ ವರಮಹಾಲಕ್ಷ್ಮಿಯ ವ್ರತವಿಧಾನ, ಕಳಶ ಇಡೋದ್ರಿಂದ ಹಿಡಿದು ಕದಲಿಸೋವರೆಗೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ವರಮಹಾಲಕ್ಷ್ಮಿ ವ್ರತದ ದಿನ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಮುಂದಿನ ಶುಕ್ರವಾರ ಮಾಡ್ಬೋದು. ಶ್ರಾವಣ ಮಾಸದಲ್ಲೇ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳೋರು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. Thank you for watching.